ನಿಮ್ಮ ರಾಶಿಗೆ ಅನುಗುಣವಾಗಿ ಈ ಲಕ್ಷ್ಮೀ ಮಂತ್ರ ಪಠಿಸಿ ಸಕಲೈಶ್ವರ್ಯ ಪ್ರಾಪ್ತಿ ಮಾಡಿಕೊಳ್ಳಿ. ಲಕ್ಷ್ಮೀ ಸಂಪತ್ತಿನ ಅಧಿದೇವತೆ. ಎಲ್ಲರೂ ಕೂಡ ಧನ, ಧಾನ್ಯ, ಸಂಪತ್ತು, ಸಮೃದ್ಧಿಗಾಗಿ ಬೇಡುವುದೇ ಲಕ್ಷ್ಮೀ ದೇವಿಯನ್ನು. ಅದರಲ್ಲೂ ನಿಮ್ಮ ರಾಶಿಗೆ ಅನುಗುಣವಾಗಿ ಈ ಮಂತ್ರಗಳನ್ನು ಪಠಿಸಿದರೆ ತುಂಬ ಒಳ್ಳೆಯದು. ಉತ್ತಮ ಜೀವನಕ್ಕೆ ಸಂಪತ್ತು ಬಹಳ ಅವಶ್ಯಕ. ಎಲ್ಲ ಸಂಪತ್ತಿನ ಮೂಲ ಲಕ್ಷ್ಮೀ ದೇವಿ ಎಂಬ ನಂಬಿಕೆ ಇದೆ. ಒಬ್ಬರು ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಲು ಪೂಜೆಯ ಜೊತೆಗೆ ಕೆಲವು ಮಂತ್ರಗಳನ್ನು ಪಠಿಸುವುದು ತುಂಬ ಪ್ರಯೋಜನಕಾರಿಯಾಗಿದೆ. ಏಕೆಂದರೆ ಅವು ನಮ್ಮ ಇಷ್ಟಾರ್ಥಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಆದರೆ ಕೆಲವು ಮಂತ್ರಗಳು ಋಣಾತ್ಮಕ ಪರಿಣಾಮ ಬೀರಬಹುದು ಮತ್ತು ಸಮಸ್ಯೆಗಳನ್ನು ಉಂಟು ಮಾಡಬಹುದು ಎನ್ನುವುದು ಕೂಡ ನೆನಪಿರಲಿ. ಇದು ವ್ಯಕ್ತಿಯ ಆಡಳಿತ ಗ್ರಹಗಳನ್ನು ಅವಲಂಬಿಸಿರುತ್ತದೆ. ಹೀಗಾಗಿ ಆಯಾಯ ಸೂರ್ಯ ರಾಶಿಗಳಲ್ಲಿ ಜನಿಸಿದವರು ವಿವಿಧ ಲಕ್ಷ್ಮೀ ಮಂತ್ರಗಳನ್ನು ಪಠಿಸಬೇಕು. ನಿಮ್ಮ ರಾಶಿಗೆ ಅನುಗುಣವಾಗಿ ಪಠಿಸಬಹುದಾ? ಆ ಲಕ್ಷ್ಮೀ ಮಂತ್ರಗಳ್ಯಾವುವು ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯ ಸ್ಥಳೀಯರು ಮಂಗಳನಿಂದ ಆಳಲ್ಪಡುತ್ತಾರೆ. ಅವರು ಹೆಚ್ಚು ಮೊಂಡು ಸ್ವಭಾವ, ಆಕ್ರಮಣಕಾರಿ ಮತ್ತು ಮಹತ್ವಾಕಾಂಕ್ಷೆಯವರು ಈ ರಾಶಿಯವರು. ಅವರು ಶ್ರೀಂ ಎಂಬ ಪದವನ್ನು ಪಠಿಸಬೇಕು. ಈ ಪದವನ್ನು 1008 ಬಾರಿ ಜಪಿಸಿದರೆ ಅವರ ಸಂಪತ್ತು ಭವಿಷ್ಯವು ಸುಧಾರಿಸುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯನ್ನು ಶುಕ್ರನು ಆಳುತ್ತಾನೆ. ಈ ಸ್ಥಳೀಯರು ಬಹಳ ಜವಾಬ್ದಾರಿಯುತ ಜನರು ಎನ್ನಲಾಗುತ್ತದೆ. ಅವರು ಯಾವುದೇ ಪರಿಸ್ಥಿತಿಯಲ್ಲಿ ನೀವು ಅವಲಂಬಿಸಬಹುದಾದ ಜನರು. ಹಾಗೆ ಅವರ ಮಂತ್ರ ಹೀಗಿದೆ. ಮಿಥುನ ರಾಶಿ. ಮಿಥುನ ರಾಶಿಯನ್ನು ಬುಧನು ಆಳುತ್ತಾನೆ. ಅವರು ಆಕರ್ಷಕ ಮತ್ತು ಹಾಸ್ಯ ಸ್ವಭಾವದವರು. ಆದರೆ ಅವರ ದ್ವಂದ್ವತೆಯು ಅವರನ್ನು ನಿರೀಕ್ಷಿತ ಮತ್ತು ಚಂಚಲಗೊಳಿಸುತ್ತದೆ. ಇವರು ಪಠಿಸಬೇಕಾದ ಮಂತ್ರ ಹೀಗೆ. ಕಟಕ ರಾಶಿ. ಕಟಕ ರಾಶಿಯನ್ನು ಚಂದ್ರನು ಆಳುತ್ತಾನೆ. ಈ ಜನರು ತಮ್ಮ ಮನಸ್ಥಿತಿಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಸ್ವಭಾವತಃ ಬಹಳ ಪೊಸೆಸಿವ್ ಮತ್ತು ಮನೆ ಮತ್ತು ಕುಟುಂಬವನ್ನು ಪ್ರೀತಿಸುತ್ತಾರೆ. ಅವರ ಪಠಿಸಬೇಕಾದ ಮಂತ್ರ ಹೀಗಿದೆ. ಸಿಂಹರಾಶಿ. ಸಿಂಹರಾಶಿಯವರು ಸೂರ್ಯನಿಂದ ಆಳಲ್ಪಡುತ್ತಾರೆ ಮತ್ತು ಅವರು ಸಿಂಹಗಳಂತೆ ಅನ್ಯಾಯದ ವಿರುದ್ಧ ಮಾತನಾಡುವ ಧೈರ್ಯಶಾಲಿಗಳು. ಆದರೆ ಅವರು ತುಂಬ ಹಣ ವ್ಯರ್ಥ ಮಾಡುವವರು ಮತ್ತು ಶೋಮ್ಯಾನ್ ಆಗಿರುತ್ತಾರೆ. ಇವರು ಪಠಿಸಬೇಕಾದ ಮಂತ್ರ ಹೀಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಬುಧನಿಂದ ಆಳಲ್ಪಡುತ್ತಾರೆ. ಅವರು ತುಂಬ ಚುರುಕಾದವರು, ಪ್ರಾಮಾಣಿಕರು ಮತ್ತು ಕಾರ್ಯ ಪ್ರವೃತ್ತರಾಗಿರುತ್ತಾರೆ. ನೀವು ಪಠಿಸಬೇಕಾದ ಮಂತ್ರ ಹೀಗಿದೆ.
ತುಲಾರಾಶಿ. ತುಲಾರಾಶಿಯನ್ನು ಶುಕ್ರನು ಆಳುತ್ತಾನೆ. ಅವರು ತುಂಬ ಆಕರ್ಷಕ ಮತ್ತು ರಾಜತಾಂತ್ರಿಯ ಬುದ್ಧಿಯುಳ್ಳ ಜನರು. ಅವರು ಇತರರನ್ನು ನ್ಯಾಯಯುತವಾಗಿ ನಡೆಸಿಕೊಳ್ಳುತ್ತಾರೆ. ಇವರು ಪಠಿಸಬಹುದಾದ ಮಂತ್ರ ಹೀಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ಪ್ಲೂಟೋಯಿಂದ ಆಳಲ್ಪಡುತ್ತದೆ ಮತ್ತು ಬಹಳ ಭಾವೋದ್ರಿಕ್ತ ಮತ್ತು ರಹಸ್ಯವಾದ ಜನರು ಇವರು. ಇವರ ಬಲವಾದ ಇಚ್ಛಾಶಕ್ತಿಯುಳ್ಳವರು ಮತ್ತು ಏಕಮನಸ್ಸಿನಿಂದ ತಮ್ಮ ಗುರಿಗಳನ್ನು ಅನುಸರಿಸುತ್ತಾರೆ. ಇವರ ಮಂತ್ರ ಹೀಗಿದೆ. ಧನುರಾಶಿ. ಧನುರಾಶಿಯನ್ನು ಗುರುವು ಆಳುತ್ತಾನೆ. ಅವರು ಬಿರುಸಿನ ಸ್ವಭಾವವನ್ನು ಹೊಂದಿದ್ದಾರೆ ಮತ್ತು ತುಂಬ ಸ್ನೇಹಪರರಾಗಿದ್ದಾರೆ. ಆದರೆ ಅವರು ತಾಳ್ಮೆ ಮತ್ತು ಚಾತುರ್ಯವಿಲ್ಲದವರಾಗಿರಬಹುದು. ನೀವು ಪಠಿಸಬೇಕಾದ ಮಂತ್ರ ಹೀಗಿದೆ. ಮಕರ ರಾಶಿ. ಮಕರ ರಾಶಿಯ ಸ್ಥಳೀಯರು ಶನಿಯಿಂದ ಆಳಲ್ಪಡುತ್ತಾರೆ ಮತ್ತು ಅವರು ತುಂಬ ಪ್ರಾಯೋಗಿಕ ಮತ್ತು ತಾರ್ಕಿಕರಾಗಿರುತ್ತಾರೆ. ಆದರೆ ಅವರು ಕೆಲವೊಮ್ಮೆ ನಾಚಿಕೆ ಮತ್ತು ಸ್ವಯಂ ಕೇಂದ್ರಿತವಾಗಿರಬಹುದು. ಈ ರಾಶಿಯವರು ಪಠಿಸಬೇಕಾದ ಮಂತ್ರ ತಾಂತ್ರಿಕ ಲಕ್ಷ್ಮೀ ಮಂತ್ರ ಹೀಗಿದೆ. ಕುಂಭರಾಶಿ. ಕುಂಭರಾಶಿ ಶನಿಯಿಂದ ಆಳಲ್ಪಡುತ್ತದೆ. ಈ ಜನರು ಉತ್ತಮ ಹಾಸ್ಯ ಪ್ರಜ್ಞೆಯನ್ನು ಹೊಂದಿದ್ದಾರೆ ಮತ್ತು ಸಾಕಷ್ಟು ಸೃಜನಶೀಲರು. ಆದರೆ ಅವರು ತಮ್ಮ ನಡವಳಿಕೆಯಲ್ಲಿ ಸಾಕಷ್ಟು ಅಸಮಂಜಸವಾಗಿರಬಹುದು. ಇವರ ಮಂತ್ರ ಹೀಗಿದೆ. ಮೀನರಾಶಿ. ಮೀನರಾಶಿಯನ್ನು ಗುರುವು ಆಳುತ್ತದೆ. ಅರ್ಥಗರ್ಭಿತ, ಸಹಾನುಭೂತಿ ಮತ್ತು ಕಲಾತ್ಮಕ ವ್ಯಕ್ತಿಗಳು ಇವರು. ಇವರು ನಿರಾಶಾವಾದಿ ಮತ್ತು ಸೋಮಾರಿಯಾಗಿರಬಹುದು. ಇವರ ಮಂತ್ರ ಹೀಗಿದೆ.